ನಾಯಕನಹಟ್ಟಿ ಹೋಬಳಿಯ ಗೌರಿಪುರ ಗ್ರಾಮದ ಉಮಾಮಹೇಶ್ವರ ಸಭಾಭವನದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಚಿತ್ರದುರ್ಗ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಕೃಷಿ ತೋಟಗಾರಿಕೆ ಮೀನುಗಾರಿಕೆ ರೇಷ್ಮೆ ಅರಣ್ಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವೆ ಇಲಾಖೆ ಚಿತ್ರದುರ್ಗ ಸಹಯೋಗದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಮಣ್ಣು ವಿಜ್ಞಾನಿ ರವಿಕುಮಾರ್ ಮತ್ತು ವಿಜ್ಞಾನಿ ಕೃಷಿ ವಿಸ್ತರಣಾ ವಿಜ್ಞಾನಿ K V K Babbur farm Hiriyur doctor Preethi ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೀಟಶಾಸ್ತ್ರ ತಜ್ಞರು ಡಾಕ್ಟರ್ ರುದ್ರಮುನಿಯಪ್ಪ, ನಾಯಕನಹಟ್ಟಿ ಕೃಷಿ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಪಿ ಮಂಜುನಾಥ್ ಸೇರಿದಂತೆ ರೈತರು ಪಾಲ್ಗೊಂಡಿದ್ದರು.
ಮಾಡಿದ್ದಾರೆ. ಏನಕ್ಕೆ ಅಂತ ಅಂದ್ರೆ ನಮ್ಮ ರೈತರು ಎಲ್ಲರೂ ಅವರ ಆದಾಯನ ದ್ವಿಗುಣ ಬೆಳೆಸ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ, ಇದೆಲ್ಲ ನಿಮ್ಗೆ ಗೊತ್ತಿರೋ ಅಂಥದ್ದೇ. ಆದ್ರೆ ಕೆಲವೊಂದು ನಾವೇ ಮಾಡೋದನ್ನ ಕೈ ಬಿಟ್ಟಿದೀವಿ ಅಲ್ವಾ? ನಮ್ಮ ಹಿರಿ ನಿಮ್ಮ ಪೂರ್ವಿಕರು ಮಾಡ್ತಿದ್ನೆಲ್ಲಾನು ನೀವು ಮಾಡ್ತಾ ಇದ್ದೀರಾ ಈಗ? ಇಲ್ಲ ಅಲ್ಲ, ಎಷ್ಟೋ ಪದ್ಧತಿಗಳು ಬದಲಾಗಿದೆ. ಈಗ ಹಳೆ ಕಾಲದಲ್ಲಿ ಯಾರೂನು ಹೆಚ್ಚಾಗಿ ರಾಸಾಯನಿಕನ ಬಳಸ್ತಾನೆ ಇರ್ಲಿಲ್ಲ ಅಲ್ಲ. ನಾವೀಗ ಪ್ರತಿಯೊಂದಕ್ಕೂ ಕಳೆ ತೆಗಿಯೋದ್ರಿಂದ ಹಿಡಿದು ಗೊಬ್ಬರಕ್ಕೂ ಸಹ ರಾಸಾಯನಿಕ ಗೊಬ್ಬರದ ಮೇಲೇನೆ ಆಧಾರ ಆಗಿದೀವಿ, ಹೌದಾ ಇಲ್ವೋ? ಹೌದಲ್ವಾ? ಈಗ ಹಳೆ ಕಾಲದಲ್ಲಿ ನಾವು ಕ್ಯಾನ್ಸರ್ ಅನ್ನೋದು ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯ ಅಲ್ಲ, ದೇಶ ಬಿಟ್ಟು ಹೊರಗಡೆ ಕೇಳಿಸ್ತಾ ಕೇಳ್ತಾ ಇತ್ತು ಅಲ್ವಾ? ಈಗ ಕ್ಯಾನ್ಸರ್ ಅನ್ನೋದು ದಿಲ್ಲಿ ಅಲ್ಲ, ಹಳ್ಳಿಗಳಲ್ಲೂ ಕೇಳಿಸ್ತಿದೆ ಅಲ್ವಾ? ಅದನ್ನ ಮಾಡ್ಕೊಂಡಿರೋವಂಥದ್ದು ಯಾರು? ನಾವೇ ಮಾಡ್ಕೊಂಡಿರೋದು. ಪ್ರತಿಯೊಂದರಲ್ಲೂ ರಾಸಾಯನಿಕ ನಾವು ಬಳಸ್ಲಿಕ್ಕೆ ಶುರು ಮಾಡಿದೀವಿ. ಎಷ್ಟರ ಮಟ್ಟಿಗೆ ಅಂದ್ರೆ ನಿಮ್ಮ ಹಳ್ಳಿನಲ್ಲಿ, ನಿಮ್ಮ ಜಮೀನಲ್ಲಿ ಯಾವುದೋ ಒಂದು ಕಾಯಿಲೆ ಬಂದಿರುತ್ತೆ, ಡಾಕ್ಟರ್ ಹತ್ರ ಹೋಗ್ ಅದಕ್ಕೂ ಮುಂಚೆ ನಿಮ್ಗೆ ಏನೋ ಒಂದು ಕಾಯಿಲೆ ಬಂದಿರುತ್ತೆ ಅನ್ಕೊಳ್ಳೋಣ, ಜ್ವರ ಆಯ್ತಾ, ನಾವು ಹೋಗ್ತೀವಿ ಡಾಕ್ಟರ್ ಹತ್ರ, ಇದನ್ನ ಮೂರ್ ಎಮ್ ಎಲ್ ತಗೊಳ್ಳಿ ಅಂತ ಹೇಳ್ತಾರೆ ಡಾಕ್ಟ್ರು. ನಾವೇನ್ ಮಾಡ್ತೀವಿ, ಯಾಕಪ್ಪ ಅಷ್ಟೊಂದು, ಎರಡ್ ಎಮ್ ಎಲ್ ಮಾಡ್ತೀವಲ್ವಾ ಅಮ್ಮ, ಮಾಡ್ತೀವಲ್ವಾ? ನೀವು ಹಾಕೊಳ್ಳೋದಿರ್ಬೋದು, ಅವ್ರು ತಗೊಳ್ಳೋದಿರ್ಬೋದು. ಅದೇನೆ ಏನೋ ಒಂದ್ ರೋಗ ಬಂದಿದೆ ಗಿಡಕ್ಕೆ ಅಂದಾಗ ಹೋದ್ರೆ ಅವ್ರು ಏನಂತಾರೆ, ಒಂದ್ ಎಮ್ ಎಲ್ ಹಾಕ್ರಪ್ಪ ಅಂತಿರ್ತಾರೆ. ಅಯ್ಯೋ ಬರೀ ಒಂದ್ ಎಮ್ ಎಲ್, ಮುಂದಿನ ವರ್ಷ ಬರೋ ಕಾಯಿಲೆನೂ ಹೊರಟೋಗ್ಲಿ, ಹೌದಾ ಅಲ್ವಾ?
ಸ್ವಲ್ಪ ಹೆಚ್ಚಿಗೆ ಹಾಕೋದು.
ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಹಾಕ್ತಿದೀವಿ ಅಲ್ವಾ? ಮನುಷ್ಯನ ದೇಹ ಆಗ್ಲಿ, ನಮ್ಮ ಭೂಮಿ ಆಗ್ಲಿ, ಪ್ರಕೃತಿಯಲ್ಲಿ ಯಾವ ರೀತಿ ಇದೆ ಅಂದ್ರೆ, ನಾವ್ ಸಾಮಾನ್ಯವಾಗಿ ಹೇಳ್ತೀವಲ್ವಾ, ಕೆಟ್ಟದಿದೆ ಅಂದ್ಮೇಲೆ ಒಳ್ಳೇದು ಇದೆ, ಒಳ್ಳೇದಿದೆ ಅಂದ್ಮೇಲೆ ಕೆಟ್ಟದ್ದು ಇದೆ, ಆ ರೀತಿ ಹೇಳ್ತಾ ಇರ್ತೀವಿ ಅಲ್ವಾ? ಅದೇ ರೀತಿಯಾಗಿ ನಮ್ಮ ಮನುಷ್ಯನ ದೇಹದಲ್ಲಾಗ್ಲಿ ಭೂಮಿಯಲ್ಲಾಗ್ಲಿ ನಮಗೆ ಉಪಯುಕ್ತವಾದಂತಹ ಕ್ರಿಮಿಗಳಿರ್ಬೋದು, ಜೊತೆಲಿ ನಮ್ಗೆ ತೊಂದರೆ ಕೊಡುವಂತಹ ರೋ ರೋಗ ರುಜಿನ ಕೊಡುವಂತಹ ಜೀವಿಗಳಾಗ್ಲಿ ಇರುತ್ತೆ. ನಾವು ಎಷ್ಟು ಬಳಸ್ಬೇಕೋ ಅಷ್ಟೇ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳಾಗ್ಲಿ ಯಾವುದೇ ರಾಸಾಯನಿಕ ವಸ್ತುಗಳಾಗ್ಲಿ ಬಳಸಿದಾಗ ಏನಾಗುತ್ತೆ, ಬೇಕಿರೋ ಅಂತ ನಮ್ಗೆ ಉಪಯುಕ್ತವಾದಂಥ ಜೀವಿಗಳು ಹಾಗೆ ಉಳ್ಕೊಳ್ಳುತ್ತೆ.
ಮಾಡಬೇಕು ಅಂತಂದೇಳಿ ಈಗ ಅದರ ಒಂದು ಭಾಗವಾಗಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಆರಂಭ ಮಾಡಿದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ನಾವು ಗೌರಿಪುರ ಗ್ರಾಮದಲ್ಲಿ ಈ ಒಂದು ಸಮುದಾಯ ಭವನದಲ್ಲಿ ಆ, ನಮ್ಮ ಆ, ಗೌರಿಪುರ ಭಾಗದ ನಮ್ಮ ಗೌರಿಪುರ ಗ್ರಾಮದ ರೈತರ ಜೊತೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬೊಬ್ಬೂರು ಇಲ್ಲಿ ಇಲ್ಲಿನ ವಿಜ್ಞ- ವಿಜ್ಞಾನಿಗಳು ಇಲ್ಲಿಗೆ ಬಂದು ಒಂದು ಸಂವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅದು ಈ ಸರಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹೂ ಕಟ್ಟೋದು, ಅದನ್ನ ಕಾಯೆಲ್ಲ ಉದುರೋದು, ಅವೆಲ್ಲ ಪ್ರಾಬ್ಲಮ್ ಆಗಿತ್ತು. ಸೊ ಈಗೆಲ್ಲ ಹೊಸ ತಳಿ ಇದೆ. ಎಷ್ಟು ಸರ್? ನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲ್ಗೆ ಸಬ್ಸಿಡಿಗೆ. ನೀವು ಇರ್ಬೋದು ಅಥವಾ ಅದನ್ನ ಬಿತ್ತನೆ ಮಾಡ್ತಕ್ಕಂಥದ್ದು ಇರ್ಬೋದು, ಅವನ್ನ ಕೂಡ ನಾವು ಕ್ಲೀನಾಗಿ ತಿಳ್ಕೊಬೇಕಾಗತ್ತೆ.
ಹಾಲಿದೆ ಇದು ಕೂಡ ಒಂದು ನೂರ ಇಪ್ಪತ್ತು ರೂಪಾಯಿ ಒಂದು ಬ್ಯಾಗ್.
ಸಂಕಲ್ಪ ಅಭಿಯಾನ ಅಂದ್ರೆ ಮುಂಗಾರಲ್ಲಿ, ಮುಂಗಾರು ಈಗ ಮುಂಗಾರು ಸ್ಟಾರ್ಟ್ ಆಗಿದೆ.
ಹ್ಮ್ ಹೌದಾ ಹೌದು ಆಯ್ತು. ಇವು ಇಷ್ಟು ಬೆಳೆಗಳನ್ನ ನಾವು ಆ, ಗಮನದಲ್ಲಿಟ್ಕೊಂಡು ಆ, ಕುಮಾರ್ ಸರ್ ಅವರು ಈ ಒಂದು ಸಂವಾದ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ತಡಕ್ ಬರಲ್ಲ. ಹಾಂ, ಹುಡುಗಿ ಹಂಗೆಲ್ಲ ಮಾಡಕ್ ನಿಂತಿದ್ದಾನೆ ಏನ ಕೇಸರಿ ಮಾಡ್ತಾನೆ.
ಇದ್ದಾರೆ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸೊ ಈ ಒಂದು ಕಾರ್ಯಕ್ರಮವನ್ನು
ಸರ್, ಈ ಕಡೆ ನೋಡಿ.
ನಾವು ಸಾಮಾನ್ಯವಾಗಿ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗಿದೆ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಒಂದೆರಡು ಮೂರು ದಿವಸದಿಂದ ಸ್ಟಾರ್ಟ್ ಆಗಿದೆ, ಮುಂಗಾರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾವು ಎಲ್ಲ ಬೆಳೆ ಬೆಳೆಗಳನ್ನು ನಾವು ಬಿತ್ತನೆ ಬಿತ್ತನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವ ಥರ ಕೃಷಿ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋ ಒಂದು ವಿಷಯ ಇಟ್ಕೊಂಡು ರೈತರಿಗೆ ಹೆಚ್ಚು ಹೆಚ್ಚು ಮಾಹಿತಿ ನೀಡ್ತಕ್ಕಂಥದ್ದು, ರೈತರ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡ್ರೆ ರೈತರಿಗೆ ಹೆಚ್ಚು ಹೆಚ್ಚು ಮಾಹಿತಿ ಹೋಗುತ್ತೆ, ಅಥವಾ ಕೃಷಿ ಸಂಬಂಧಿತ ತಂತ್ರಜ್ಞಾನಗಳನ್ನು ನಾವು ರೈತರಿಗೆ ತಲುಪಿಸೋಕ್ಕೆ ಪ್ರಯತ್ನಗಳನ್ನು ಮಾಡಬೇಕಾಗಿತ್ತೆ. ಸೊ ಈ ದೃಷ್ಟಿಯಿಂದ ನಾವು ರೈತರಿಗೆ ಈಗ ಈ ಗ್ರಾಮದಲ್ಲಿ ಹೆಚ್ಚು ಬೆಳೆ ಬೆಳೀತಕ್ಕಂಥ ಪ್ರಮುಖ ಬೆಳೆಗಳಂದರೆ ತೊಗರಿ, ಶೇಂಗಾ, ಇವು ಪ್ರಮುಖವಾದ ಬೆಳೆಗಳು. ಅಂದರೆ ಇಲ್ಲಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೀತಕ್ಕಂಥ ಬೆಳೆಗಳು. ಸೊ ಪ್ರಮುಖವಾಗಿ ನಾವು ಶೇಂಗಾ ನೋಡಿದರೆ, ನೀವೆಲ್ಲ ಶೇಂಗಾ ಬಿತ್ತಬೇಕಾದ್ರೆ ಏನೇನು ಮಾಡಬೇಕು ಈಗ ನಾವೆಲ್ಲ ಹೇಳ್ತೀವಿ. ಶೇಂಗಾ ಬಿತ್ತಬೇಕಾದ್ರೆ ನೀವೆಲ್ಲ ಈಗ ಉಳುಮೆಗೆ ರೆಡಿ, ಹಸಿಯಾಗಿದೆ ಜಮೀನೆಲ್ಲ, ಉಳುಮೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಆದಷ್ಟು ನಾವು ಆಳವಾಗಿ ಉಳುಮೆ ಮಾಡಬೇಕು. ಆಳವಾಗಿ ಉಳುಮೆ ಮಾಡಿದಾಗ ಚೆನ್ನಾಗಿ ನಮಗೆ ಯಾವಾಗಲೂ ಇಳಿಜಾರಿಗೆ ಅಡ್ಡಲಾಗಿ ನಾವು ಆಳವಾಗಿ ಉಳುಮೆ ಮಾಡಿದ್ದೇ ಆದಲ್ಲಿ ಭೂಮಿಯಲ್ಲಿ ಬರ್ತಕ್ಕಂಥ ಮಳೆ ನೀರು, ಅಂದರೆ ಇಲ್ಲಿ ಈ ಪ್ರದೇಶಗಳಲ್ಲಿ ಮಳೆ ಬರೋದು ಭಾಳ ಕಡಿಮೆ. ಸೊ ಮಳೆ ನೀರನ್ನು ನಾವು ಆದಷ್ಟು ನಮ್ಮ ಭೂಮಿಯಲ್ಲಿ ಇಂಗಿಸ್ಬೇಕು. ಇಂಗಿಸಿದಾಗ ನಮಗೆ ಅದು ಮಳೆ ವ್ಯತ್ಯಾಸ ಆದಾಗಲೂ ಕೂಡ ನಮಗೆ ಅದು ಬಳಸ್ಕೊಳುತ್ತೆ ಬೆಳೆ. ಆಮೇಲೆ ಶೇಂಗಾ ಬೆಳೀತಕ್ಕಂಥ ಈಗೆಲ್ಲ ನೀವು ಇನ್ನೂ ಹದಿನೈದು ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳಾದಮೇಲೆ ಬಿತ್ತನೆ, ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿರ್ತಾನೆ, ಕರೆಕ್ಟಾ? ಹಾಂ, ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ಒಂದಂತೂ ನೀವು ತಿಳ್ಕೊಳ್ಳಿ, ಬೀಜನ ನಾವು ಯಾವ ಬೀಜ ಆಯ್ಕೆ ಮಾಡಬೇಕು. ಒಂದನೇದು ಬೀಜನ ಬಿತ್ತನೆ ಮಾಡಬೇಕಾದ್ರೆ ನಾವು ಒಳ್ಳೆ ತಳಿ, ಅಂದರೆ ತುಂಬಾ ಚೆನ್ನಾಗಿ ಇಳುವರಿ ಬರ್ತಕ್ಕಂಥ ತಳಿನ ಆಯ್ಕೆ ಮಾಡಬೇಕು. ಈಗೆಲ್ಲ ನೀವೆಲ್ಲ ಟಿ ಎಮ್ ಇ ಎರಡು ಅಂತ ನೀವೆಲ್ಲ ಬಳಸ್ತಿದ್ರ, ಆ ತಳಿ ಬದಲಿ ಇನ್ನೂ ಹೊಸ ಕೆ ಸಿಕ್ಸ್ ಅಂತ ಇದೆ, ಕದ್ರಿ ಲೇಪಾಕ್ಷಿ ಅಂತ ಇದೆ, D S two five six ಅಂತ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಮ್ಮ ರೂಢಿಯಲ್ಲಿರ್ತಕ್ಕಂಥ ತಳಿ ಯಾವುದು? ಟಿ ಎಮ್ ಇ ಟು. ಅಂದರೆ ನಾವು ಭಾಳಷ್ಟು ದಿವಸ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅದನ್ನು ಬೆಳಿತೀವಿ. ಆ ತಳಿ ಯಾಕೆಂದರೆ ಈ ಬರ ನಿರೋಧಕ ಶಕ್ತಿಯನ್ನು ಹೊಂದ್ಕೊಂಡಿದೆ ಮತ್ತು ಚೆನ್ನಾಗಿ ಬರುತ್ತೆ, ಅದು ಟೇಸ್ಟು ಕೂಡ ಚೆನ್ನಾಗಿದೆ ಮತ್ತು ಎಣ್ಣೆ ಅಂಶನೂ ಜಾಸ್ತಿ ಇದೆ. ಸೊ ಅದಕ್ಕೆ ಬದಲಾವಣೆ ಮಾಡೋಕ್ಕೆ ನಾವು ಕೂಡ ಪ್ರಯತ್ನಗಳು ಮಾಡ್ತಾಯಿದ್ವಿ. ಸೊ ಅದು ಆಗ್ತಾ ಇಲ್ಲ. ಸೊ ಅದಕ್ಕೆ ಆ ತಳಿಗೆ ನೀವು ಬರ್ತಕ್ಕಂಥ ರೋಗ ರುಜಿನಗಳು ಭಾಳಷ್ಟು ಜಾಸ್ತಿ ಇದೆ. ಆದರೆ ಬರ ನಿರೋಧಕ ಮಳೆ ವ್ಯತ್ಯಾಸ ಆದರೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈ ದೃಷ್ಟಿಯಿಂದ ರೈತರು ಈಗ ಹೊಸ ತಳಿಗಳು ಕೃಷಿ ಇಲಾಖೆಯಲ್ಲೂ ಬಂದಿದ್ದಾವೆ, ಅದನ್ನು ಕೂಡ ನೀವು ನಾನು ಹೇಳ್ದಂಗೆ ಆ ತಳಿಗಳನ್ನು ಕೂಡ ಬಳಸ್ಬೋದು. ಇನ್ನೊಂದೇನಪ್ಪ, ನಾವು
ಆಗಿರ್ತಕ್ಕಂಥ ಮಣ್ಣು ಒಂದು ಇಂಚು ಫಲವತ್ತಾದ ಮೇಲ್ ಮೇಲ್ಪದರದ ಕೃಷಿ ಭೂಮಿ ಉತ್ಪತ್ತಿ ಆಗಬೇಕು ಅಂದರೆ ಹತ್ತು ಸಾವಿರ ವರ್ಷಕ್ಕೂ ಅಧಿಕ ವರ್ಷಗಳು ಬೇಕಾಗುತ್ತೆ. ಬರೀ ಹತ್ತು ಸಾವಿರ ಆಗಲ್ಲ, ಇನ್ನೂ ಜಾಸ್ತಿ ಬೇಕಾಗುತ್ತೆ. ಸೊ ಎಷ್ಟು ಒಂದು ಪ್ರಾಮುಖ್ಯತೆ ಇದೆ ಅಲ್ವಾ? ಅದರಲ್ಲಿರ್ತಕ್ಕಂಥ ಹದಿನೇಳಕ್ಕೂ ಹೆಚ್ಚು ಪೋಷಕಾಂಶಗಳು ಗಿಡಕ್ಕೆ ಬೇಕಾಗುತ್ತೆ, ಗಿಡ ಒಂದು ಬೆಳವಣಿಗೆ ಆಗಬೇಕು ಅಂದರೆ ಅಲ್ವಾ? ಸೊ ಪೋಷಕಾಂಶಗಳ ಪ್ರಮಾಣ ಎಷ್ಟಿದೆ ಅಂತ ತಿಳ್ಕೊಳ್ಬೇಕಂದ್ರೆ ನಾವು ಮಣ್ಣು ಪರೀಕ್ಷೆ ಮಾಡಬೇಕು, ಆಯಿತಾ? ಮಣ್ಣು ಮತ್ತು ನೀರು ಎರಡು ಎರಡು ಕಣ್ಣಿದ್ದಂಗೆ. ಮಣ್ಣಲ್ಲಿ ನಾವು ಬೀಜ ಹಾಕ್ತೀರಿ, ಬೀಜ ಹಾಕಿ ಸ್ವಲ್ಪ ನೀರು ಕೊಟ್ಟಾಗ ಪೋಷಕಾಂಶ ಜೊತೆ ನೀರಿನ ಜೊತೆ ಸೇರ್ಕೊಂಡಾಗ ಒಂದು ಜೀವನ ಒಂದು ಸಂಕುಲನ ಸ್ಟಾರ್ಟ್ ಆಗುತ್ತೆ ಭೂಮಿಯಲ್ಲಿ. ಅದಕ್ಕೆ ಭೂಮಿಗೆ ತಾಯಿ ಸಮಾನ ಕೊಡ್ತೀರಿ, ಕ್ಷಮೆಯ ಧರಿತ್ರಿ ಅಂತ ಕೊಡ್ತೀರಿ. ಪಂಚಭೂತಗಳಲ್ಲಿ ಅಗ್ರಸ್ಥಾನ ಕೊಟ್ಟಿರೋದು ಭೂಮಿಗೆನೆ ಅಲ್ವಾ? ಸೊ ಇಷ್ಟೆಲ್ಲ ಇದೆ ಭೂಮಿಗೆ. ನಾವು ಆದರೂ ನಾವು ಕಡೆಗಣಿಸ್ತಾ ಇರೋದು ಮಣ್ಣು ಪರೀಕ್ಷೆ ಮಾಡಿದ್ರೆ ಅದ್ರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಪರಿಗಣನೆ ಮಾಡ್ತಾನೆ ಇಲ್ಲ ನಾವು ಅಲ್ವಾ? ಸೊ ಈಗ ಮಣ್ಣು ಪರೀಕ್ಷೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ನಮ್ಮ ಭೂಮಿ ಒಂದು ಎಕರೆ ಭೂ ಪ್ರದೇಶ ಇತ್ತು ಅಂದ್ಕೊಳ್ಳಿ. ಆ ಭೂ ಪ್ರದೇಶನ ಮೊದಲು ನಾವು ವರ್ಗೀಕರಣ ಮಾಡ್ಕೊಳ್ಬೇಕಾಗತ್ತೆ. ವರ್ಗೀಕರಣ ಯಾವುದು? ನಮ್ಮ ಭೂಮಿ ಇಳಿಜಾರಿದೆಯಾ, ಸಮತಟ್ಟಾಗಿದೆಯಾ, ಅಥವಾ ಹಳ್ಳ ಏನಾದರೂ ಬರ್ತಾ ಇದೆಯಾ ಅನ್ನೋದನ್ನ ನೋಡ್ಕೊಬೇಕು. ಸಮತಟ್ಟಾಗಿದ್ರೆ ಅದನ್ನ ಸಪ್ರೇಟಾಗಿ ಮಾಡ್ಕೊಬೇಕು, ಇಳಿಜಾರು ಇದ್ರೆ ಸಪ್ರೇಟ್. ಯಾಕೆ ಇಳಿಜಾರು ಇತ್ತೆ ಅಂದ್ರೆ ಮಳೆ ಬಂದಾಗ ಏನಾಗುತ್ತೆ, ಪೋಷಕಾಂಶಗಳ ಮೇಲ್ಭಾಗದಲ್ಲಿ ಇರೋದೆಲ್ಲ ಕೊಚ್ಕೊಂಡು ಕೆಳಭಾಗಕ್ಕೆ ಬರ್ತಾ ಇರುತ್ತೆ, ಹೌದಾ? ಸೊ ಹಾಗಾಗಿ ಎತ್ತರವಾದ ಭೂ ಪ್ರದೇಶ ಬೇರೆ, ಸಮತಟ್ಟಾದ ಭೂ ಪ್ರದೇಶ ಬೇರೆ, ಇಳಿಜಾರು ಇದು ಒಂದು ಹಳ್ಳ ಹರಿತಕ್ಕಂಥ ಭೂ ಪ್ರದೇಶ ಬೇರೆ, ಅದನ್ನ ಸಪ್ರೇಟ್ ಮಾಡ್ಕೊಬೇಕು.
ಅದು ಒಂದು ರೀತಿಯಲ್ಲಿ ವರ್ಗೀಕರಣ.
ಹಲೋ.
ಇನ್ನೊಂದು ರೀತಿಯಲ್ಲಿ ಬಣ್ಣದ ಮೂಲಕ, ಕಪ್ಪು ಭೂಮಿ ಇದ್ದರೆ ಸಪ್ರೇಟು, ಕೆಂಪು ಭೂಮಿ ಇದ್ದರೆ ಸಪ್ರೇಟು. ಯಾಕಂದರೆ ಕಪ್ಪು ಭೂಮಿ ಎರಡು, ಕೆಂಪು ಭೂಮಿ ಎರಡು ಏನಾದರೂ ಜೊತೆಲಿತ್ತು ಅಂದರೆ ಎರಡು ಮಣ್ಣನ್ನು ನಾವು ಮಿಕ್ಸ್ ಮಾಡಬಾರ್ದು, ಸಪ್ರೇಟಾಗಿ ನೋಡಬೇಕಾಗತ್ತೆ. ಸೊ ಹಾಗಾಗಿ ಆ ರೀತಿಯೂ ನಾವು ವರ್ಗೀಕರಣ ಮಾಡ್ಕೊಬೇಕು. ಇನ್ನೊಂದು ರೀತಿ ವರ್ಗೀಕರಣ ಮಾಡ್ಬೋದು ಅಂದರೆ, ನಿಮಗೆ ಗೊತ್ತಾಗಿರುತ್ತೆ ನಿಮ್ಮ ಒಂದು ಹೊಲದಲ್ಲಿ ಏನಾದರೂ ಪೋಷಕ ಅಂದರೆ ಒಂದು ಬೆಳೆನ ಯಾವಾಗ ಬರ್ತಲ್ಲ ಆ ಒಂದು ಜಾಗದಲ್ಲಿ ಅಂತಿದ್ದಾಗ ಆ ಒಂದು ಸಪ್ರೇಟಾಗಿ ಅಲ್ಲಿಯೂ ಸಹ ನೀವು ಮಣ್ಣು ಪರೀಕ್ಷೆಗೆ ಮಾದರಿಯನ್ನು ಕಳಿಸ್ಕೊಡ್ಬೋದು, ಆಯಿತಾ?
ಹಲೋ. ಹಲೋ, ಏನಪ್ಪ?
ಈ ರೀತಿ ಒಂದು ವರ್ಗೀಕರಣ ಮಾಡಿದಾದ್ಮೇಲೆ ಮಣ್ಣಿನ ಮಾದರಿಯನ್ನು ಯಾವ ರೀತಿ ತಗೊಬೇಕು ಅನ್ನೋದು.
ಎಲ್ಲಿ? ಮಂಡ್ಯ ಶಂಕ್ರಂತ
ಮಣ್ಣಿನ ಮಾದರಿ ತಗೊಳ್ಬೇಕಾದ್ರೆ ನಾವು ವಿ ಆಕಾರವಾಗಿ ಭೂಮಿನ ನಾವು ಕಟ್ ಮಾಡಬೇಕು.
ನಾನು ಕೇಳಿಲ್ಲ ಕಣಪ್ಪ.
ಅಂದರೆ ಚನಕೆ ಇರುತ್ತೆ, ಚನಕೆ ತಗೊಂಡು ವಿ ಆಕಾರವಾಗಿ ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ರೆ ಈ ಥರ ವಿ ಆಕಾರವಾಗಿ ಬರುತ್ತೆ.
ಹ್ಞೂ.
ಈ ವಿ ಆಕಾರವಾಗಿ ಬಂದಾಗ ಇಲ್ಲಿ ಏನು ಮಣ್ಣಿರುತ್ತಲ್ಲ ಇವೆಲ್ಲ ತೆಗೆದು ಸೈಡ್ಗೆ ಹಾಕ್ಬಿಡ್ಬೇಕು.
ಏ, ಮಂಜನ್ ತಾಗ.
ಅಂದರೆ ಎಷ್ಟು ಸೆಂಟಿಮೀಟರ್ ಅಂದರೆ ಎಷ್ಟು ಆಳ ತೆಗಿಬೇಕು ಅಂತಂದರೆ ಇಪ್ಪತ್ತು ಸೆಂಟಿಮೀಟರ್, ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ಒಂದು ಆಳ ತೆಗಿಬೇಕು, ಆಯಿತಾ?
ಯಾವ? ಏ, ಮಂಡ್ಯ ಶಂಕರ ಇಲ್ಲಪ್ಪ.
ವಿ ಆಕಾರವಾಗಿ ಬರುತ್ತೆ. ನಾವು ಮನೇಲೆಲ್ಲ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಕೇಕನ್ನ ಮೇಲಿಂದ ಭಾಗದಿಂದ ಕಟ್ ಮಾಡ್ತೀರಲ್ವಾ ಕೆಳಭಾಗದವರೆಗೂ, ಹೌದ್ ತಾನೆ?
ಹಾಂ, ಮಾಂತೇಶ್ ಇರ್ಬೇಕು.
ಸೊ ಅದೇ ರೀತಿ ಇದ್ ಕಡೆ ಒಂದು ಇಂಚು, ಇದ್ ಕಡೆ ಒಂದು ಇಂಚು ಗೋಡೆ ಆಕಾರವಾಗಿರ್ತಕ್ಕಂಥ ಇದ್ ಕಡೆ ಒಂದು ಇಂಚು, ಇದ್ ಕಡೆ ಒಂದು ಇಂಚು ಮೇಲ್ಪದರದ ಮಣ್ಣಿಂದ ಕೆಳಪದರದ ಮಣ್ಣವರೆಗೂ ಮೇಲಿಂದ ಕಟ್ ಮಾಡ್ತಾ ಬರ್ಬೇಕು.
ಏ, ಮಂಜನ್ ಮಂಜನ್ ಇರ್ಬೇಕು. ಮಾಂತೇಶ್ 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 ಇರ್ಬೇಕು.
ಅಲ್ಲಿ ಏನು ಬಂದಿರುತ್ತಲ್ಲ ಮಣ್ಣು, ಅದನ್ನ ಕ್ಲೀನ್ ಆಗಿರ್ತಕ್ಕಂಥ ಪಾಲಿಥೀನ್ ಕವರು ಅಥವಾ ಗೊಬ್ಬರ ಚೀಲ, ಚೆನ್ನಾಗಿ ತೊಳೆದಿರ್ತಕ್ಕಂಥ ಗೊಬ್ಬರ ಚೀಲದ ಮೇಲೆ ನಾವು ಹರಡ್ಕೊಬೇಕು. ಒಂದು ಎಕರೆ ಭೂ ಪ್ರದೇಶಕ್ಕೆ ಹತ್ತರಿಂದ ಹದಿನೈದು ಕಡೆ ಈ ಥರ ಒಂದು ಮಾದರಿಯನ್ನ ತಗೊಂಡು ಮಣ್ಣನ್ನ ನಾವು ಕಲೆಕ್ಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಮಣ್ಣನ್ನ ಕಲೆಕ್ಟ್ ಮಾಡಿ ಇಟ್ಕೊಬೇಕಾಗುತ್ತೆ, ಆಯ್ತಾ? ಸೊ ಒಂದು ಎಕರೆಗೆ ಎಲ್ಲೆಲ್ಲಿ ತಗೊಬೇಕು? ನಾನು ಹತ್ತರಿಂದ ಹದಿನೈದು ಜಾಗದಲ್ಲಿ ಅಂತಂದೆ ಅಷ್ಟೇನಾ? ಹತ್ತರಿಂದ ಹದಿನೈದು ಅನ್ನೋದು ಫಿಕ್ಸಾ? ನೀವೇ ಹೇಳ್ಬೇಕಾದ್ರೆ ಹತ್ತರಿಂದ ಹದಿನೈದು ಅಂತ ಹೇಳ್ತಾ ಇದ್ದೀರಿ. ಹನ್ನೆರಡು ತಗೊಂಬೋದಾ, ಎಂಟು ತಗೊಂಬೋದಾ, ನಾಲ್ಕು ತಗೊಂಬೋದಾ? ಹಂಗಲ್ಲ. ಒಂದೊಂದು ಅಡಿಗೂ ಒಂದೊಂದು ಅಡಿಗೂ ಮಣ್ಣು ವೈವಿಧ್ಯತೆ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅತಿ ಹೆಚ್ಚು ಪ್ರದೇಶದಲ್ಲಿ ಭೂಭಾಗದಲ್ಲಿ ನಾವು ತಗೊಳ್ಳೋದ್ರಿಂದ ನಾವು ಮಣ್ಣಿನಲ್ಲಿರ್ತಕ್ಕಂಥ ವೈವಿಧ್ಯತೆನ ನಾವು ಸರಿದೂಗಿಸ್ಕೊಬೋದು. ಜಾಸ್ತಿ ತಗೊಂಡಷ್ಟು ನಮಗೆ ಒಳ್ಳೆಯದು, ನಿಖರತೆ ಜಾಸ್ತಿ ಬರುತ್ತೆ, ಪೋಷಕಾಂಶಗಳ ನಿಖರತೆ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾನು ಹತ್ತರಿಂದ ಹದಿನೈದು ಒಂದು ಎಕರೆಗೆ ನೀವು ಕಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಎಲ್ಲೆಲ್ಲಿ ಮಣ್ಣು ಪರೀಕ್ಷೆಯನ್ನು ತಗೊ ಅಂದರೆ ಯಾವ ರೀತಿ ತಗೊಬೇಕು?